ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ನೇತೃತ್ವದಲ್ಲಿ ಶಾಸಕರ ಕಚೇರಿ ಸಭಾಂಗಣದಲ್ಲಿ ನಡೆಯುತ್ತಿದ್ದ ಜಲಸಿರಿ ಅಧಿಕಾರಿಗಳ ಮತ್ತು ಸಿಬ್ಬಂದಿಗಳ ಸಭೆಗೆ ವಿಘ್ನ ಎದುರಾಗಿದ್ದು ಸಭೆಯನ್ನು ಮೊಟಕುಗೊಳಿಸಿ ಶಾಸಕರು ಸಭೆಯಿಂದ ವಿರಮಿಸಿದ ಘಟನೆ ನಡೆದಿದೆ. ಪುತ್ತೂರು ನಗರ ಸಭೆ ವ್ಯಾಪ್ತಿಯಲ್ಲಿ ನೀರಿನ ಸಮಸ್ಯೆ ತಲೆದೋರಿದ್ದು ಇಂದು ಶಾಸಕರ ಕಚೇರಿ ಸಭಾಂಗಣದಲ್ಲಿ ಜಲಸಿರಿ ಅಧಿಕಾರಿಗಳ, ಸಿಬ್ಬಂದಿಗಳ ಸಭೆ ಕರೆಯಲಾಗಿತ್ತು. ಸಭೆ ಆರಂಭಗೊಳ್ಳುತ್ತಿದ್ದಂತೆ ಸಭೆಗೆ ನಗರಸಭೆ ಅಧಿಕಾರಿಗಳು ಮತ್ತು ತಾಲೂಕು ಪಂಚಾಯತ್ ಅಧಿಕಾರಿಗಳೊಂದಿಗೆ ಆಗಮಿಸಿದ ತಹಶೀಲ್ದಾರ್ ನೀತಿ ಸಂಹಿತೆ ಜಾರಿಯಲ್ಲಿರುವ ಕಾರಣ ಸಭೆ ನಡೆಸದಂತೆ ಸೂಚಿಸಿದ್ದಾರೆ. ಕುಡಿಯುವ ನೀರಿನ ಸಮಸ್ಯೆ ತಲೆದೋರಿದ್ದು ಜನರ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬೇಕಾಗಿದೆ. ನೀತಿ ಸಂಹಿತೆ ಜಾರಿಯಲ್ಲಿ ಇರುವುದರಿಂದ ಕುಡಿಯುವ ನೀರಿನ ಸಮಸ್ಯೆಯನ್ನು ಬಗೆಹರಿಸಲು ಅಧಿಕಾರಿಗಳೇ ಮುಂದಾಗಬೇಕಿತ್ತು. ಹಾಗಾಗದ ಕಾರಣ ಜನರ ಸಮಸ್ಯೆಗೆ ಸ್ಪಂದಿಸಿ ಅದನ್ನು ಪರಿಹರಿಸುವುದು ನನ್ನ ಕರ್ತವ್ಯವಾಗಿದೆ. ಆ ನಿಟ್ಟಿನಲ್ಲಿ ಸಭೆ ನಡೆಸುತ್ತಿದ್ದೇನೆ. ನೀವು ಅಧಿಕಾರಿಗಳು ನಗರದ ಕುಡಿಯುವ ನೀರಿನ ಸಮಸ್ಯೆಯನ್ನು ಬಗೆಹರಿಸುವುದಿದ್ದರೆ ಬಹಳ ಸಂತೋಷ. ಆ ಬಗ್ಗೆ ನನ್ನ ಅಭ್ಯಂತರವಿಲ್ಲ ಎಂದು ಹೇಳಿದ ಶಾಸಕರು ಸಭೆ ಮೊಟಕುಗೊಳಿಸಿ ಸ್ಥಳದಿಂದ ತೆರಳಿದ್ದಾರೆ. ಬಳಿಕ ಅಧಿಕಾರಿಗಳು ಶಾಸಕರ ಕಚೇರಿಯ ಗೇಟು ಮುಚ್ಚಿ ಸ್ಥಳದಿಂದ ತೆರಳಿದ್ದಾರೆ.
ಈಗ ನಾವು ರೆಗ್ಯುಲರ್ ಕಂಪ್ಲೇಂಟ್ಸ್ ಬರ್ತಿದೆ, ಪಿ ಲೀಕೇಜ್ ಅರೆಸ್ಟ್ ಆಗ್ತಾ ಇಲ್ಲ, ತುಂಬಾ ಟೈಮ್ ತಗೊಂತಿದ್ದಾರೆ, ಇದು ಮಾಡ್ತಿದ್ದಾರೆ ಅಂತ ಹೇಳಿ. ಸೊ ಮೇನ್ ರೀಸನ್ ಇದಾನೆ, ನಾವು ಏನು ಹೊಸ ಎಚ್ ಡಿ ಪಿ ಆಗಿರ್ಬೋದು, ಆ ಹೊಸ ಸಿಸ್ಟಮ್.
ಕುಡಿಯುವ ನೀರಿಗೆ ತೊಂದರೆ ಆದರೆ ಯಾರು ಏನ್ ಮಾಡ್ತೀರಿ ಅಂತ ಕೇಳೋದು ನಾವು. ಕುಡಿಯುವ ನೀರಿಗೆ ತೊಂದರೆ ಇದೆ ಜನಗಳಿಗೆ.
ಅಧಿಕಾರಿಗಳಿದ್ದಾರೆ ಸರ್, ಮಾಡ್ತಾರೆ.
ಅಲ್ಲ, ಯಾರು ನೀವು ಅಟೆಂಡ್ ಮಾಡಲಿಲ್ಲಲ್ಲ.
ದಯವಿಟ್ಟು ಈಗ ಚುನಾವಣಾ ಎಲೆಕ್ಷನ್ ಇರೋದ್ರಿಂದ ತಾವು ಮಾಡೋದು.
ಕರೆಕ್ಟ್, ನಾವು ಮೀಟಿಂಗ್ ಮಾಡಲಿಲ್ಲ, ನೀವು ಕೊಡಿ ಹಾಗಾದ್ರೆ.
ಎಸ್ ಸರ್, ನಾವು ಇದು ಮಾಡ್ತೀವಿ
ಅಲ್ಲ, ಇಷ್ಟು ಇಷ್ಟು ಜಾಗದಲ್ಲಿ ಕುಡಿಯುವ ನೀರಿಲ್ಲ.
ಇಲ್ಲ ಸರ್, ಇದು ಮಾಡ್ತಾರೆ.
ಸರ್. ನಾವು ಎಲ್ಲನೂ ಇದು ಮಾಡ್ತಾ ಇದೀವಿ ಸರ್. ಈಗ ಎಲ್ಲ ಕಡೆನೂ ನೋಟ್ ಡೌನ್ ಮಾಡ್ಕೊಂಡು ಸಪ್ಲೈ ಮಾಡ್ತಾ ಇದೀವಿ ಸರ್.
ದಯವಿಟ್ಟು ಸ್ಟಾಪ್ ಮಾಡಿ.
ನೀವು ಸಮಸ್ಯೆ ಇಲ್ಲಾರ್ದೆ ನೋಡ್ಕೋತಾ ಇದೀವಿ.
ಅಲ್ಲ ಇವ್ರೆ, ಇವ್ರೆ ನಾವು ಈಗ ಇಷ್ಟು ಕಡೆಯಿಂದ ಕುಡಿಯುವ ನೀರಿಲ್ಲ, ಇಷ್ಟು ಕಡೆಯಿಂದ ಕುಡಿಯುವ ನೀರು ತೊಂದರೆ ಇದೆ, ಬೇರೆ ಬೇರೆ ಕಡೆ ಕುಡಿಯುವ ನೀರು ತೊಂದರೆ ಇದೆ, ಜನಗಳು ಬಂದು ನಮ್ಮ ಹತ್ರ ಕೇಳ್ತಾರೆ.
ಬಟ್ ಈಗ ಕೋಡ್ ಆಫ್
ಯಾಕಂದ್ರೆ ನಾವು ಏನ್ ಮಾಡುದು?
ಸರ್, ನೀವು ಎಲ್ಲಿ ಸಮಸ್ಯೆ ಇದೆ ಹೇಳಿ ಸರ್, ನಾವು ಅಟೆಂಡ್ ಮಾಡ್ತೀವಿ.
ಅಲ್ಲ, ಇಷ್ಟವರೆಗೆ ಯಾಕೆ ಅಟೆಂಡ್ ಮಾಡುದಿಲ್ಲ?
ಮಾಡ್ತಾ ಇದೀವಿ ಸರ್. ನಾವು ಎಲ್ಲರೂ ಎಲ್ಲ ಕಡೆನೂ ಅಟೆಂಡ್ ಮಾಡ್ತಾ ಇದೀವಿ ಸರ್.
ನೀವು ಮಾಡಿ ಕೇಳಬೇಕಲ್ಲ.
ಎಲ್ಲಾನು ಇದು ಆಗ್ತಾ ಇದೆ. ಬಟ್ ಈಗ ಏನು ಪ್ರಾಬ್ಲಮ್ ಇದ್ರು ಕೂಡ ಸಾಲ್ವ್ ಮಾಡ್ತಾ ಇದೀವಿ ಸರ್. ಜಲಸಿರಿಯಿಂದ ಮಾಡ್ತಾ ಇದೀವಿ sir. But code of conduct meeting ಮಾಡಿ ಸರ್.
ಅಲ್ಲ, ಮತ್ತೆ ಯಾರು ಅಟೆಂಡ್ ಮಾಡುದು? ಯಾರು
ನಾವು ಆಫೀಸರ್ ಇ ಸಿ ಸರ್, ನಾನು ಅದೀನಿ, ಎಲ್ಲ ಕೂಡ ಮಾಡ್ತೀವಿ.
ಮಾಡಬೇಕಲ್ಲ, ನೀವು ಮಾಡಿ ಹಾಗಾದ್ರೆ.
ಮಾಡಿ.
ನೀವು ಮೀಟಿಂಗ್ ಮಾಡಿ ನಮ್ಮನ್ನು ಕರೀರಿ.
ಎಸ್ ಸರ್, ಇದು ಅನ್ಅಫಿಷಿಯಲ್ ಮಾಡಕ್ ಬರಲ್ಲ ಸರ್. ಆಫೀಸರ್ ಮೀಟಿಂಗ್ ಮಾತ್ರ ಮಾಡಬೇಕು. ಆಫೀಸರ್ಸ್ ಮೀಟಿಂಗ್ ಆಫೀಸರ್ ಸರ್, ನೀತಿ ಸಂಹಿತೆ ಇನ್ನೂ ನೀತಿ ಸಂಹಿತೆ ಸದ್ಯಕ್ಕೆ ಆಗಿಲ್ಲ ಸರ್.
ಹೌದು ಇವ್ರೆ, ಹಾಗಾದ್ರೆ ಅದಕ್ಕೆ ಸೊಲ್ಯೂಷನ್ ಕೊಡೋರು ಯಾರು? ನೀವು ಕೋಡ್ ಆಫ್ ಕಂಡಕ್ಟ್ ಒಂದು ಕೊಡಿ.
ನೀತಿ ಸಂಹಿತೆ ಸದ್ಯಕ್ಕೆ ಆದ ತಕ್ಷಣ ನಾನು ಮಾಡ್ಕೊಡ್ತೀನಿ ಸರ್. ಈ ಅಲ್ಲಿವರೆಗೆ
ಅಲ್ಲ ನೋಡಿ, ಈಗ ನೀವೇ ಎಲ್ಲ ಎಲ್ಲ ಕಡೆ ಶೀಟ್ ಇದೆ, ತಹಸೀಲ್ದಾರ್ ಕರೀರಿ. ತಹಸೀಲ್ದಾರ್ರೆ ನೋಡಿ,
ಫೋನ್.
ರೆಡಿ ಮಾಡಿ, ಓ ಎಂ ಇಶ್ಯೂ ಮಾಡಿ.
ಮಾಡಿ ಮನುಷ್ಯ ಅಂತ ನಿಮ್ಗೆ ಯಾರು?